ಮೊದಲನೇದಾಗಿ ಇದು ಹಾಡ್ ಬರ್ದ್ವಿ ಅನ್ನೋಕ್ಕಿಂತ, ಯಾವುದೋ ಸಿನಿಮಾಗೆ ಬರ್ದೆ ಅನ್ನೋಕ್ಕಿಂತನೂ ನಮ್ಮ ಎದೆಯೊಳಗಿದ್ದ ಒಂದು ಸಮಾನತೆಯ ಕೂಗು, ದೌರ್ಜನ್ಯದ ವಿರುದ್ಧ ದನಿ ಇಲ್ಲಿ ನನಗೆ ಹಾಡಾಕ್ಸ್ಲಿಕ್ಕೆ ಅವಕಾಶ ಸಿಕ್ತು. ಆ ಅವಕಾಶ ಕೊಟ್ಟಿದ್ದಕ್ಕೆ ಕರ್ಣನ್ ಅವರಿಗೆ ಮತ್ತೆ ಟೀಮ್ಗೆ, ಮ್ಯೂಸಿಕ್ ಡೈರೆಕ್ಟರ್ ಆದ ಪೂರ್ಣ ಅವರಿಗೆ thanks. ನನಗೆ ತುಂಬಾ ಇಷ್ಟ ಆಗೋ ಒಂದು ಜೋಕ್, ಆಕ್ಚುಲಿ ಇದು ಜೋಕ್, ಬಟ್ ತುಂಬಾ ಇಷ್ಟ. ಯಾಕೆ ಅಂದ್ರೆ ಕೊನೆಯಲ್ಲಿ ಹೇಳ್ತೀನಿ. ಒಬ್ಬ ಜಮೀನ್ದಾರ ಮನೆಯ ಮೊಗಸಾಲೆಯಲ್ಲಿ ಕೂತಿರ್ತಾನಂತೆ. ಕೂತ್ಬಿಟ್ಟು ತಾಂಬೂಲ ಗಿಂಬೂಲ ಏನೋ ಹಾಕೊಂತ ಆರಾಮಾಗಿ ಕೂತಿರ್ತಾನೆ. ಎದುರುಗಡೆ ಅವನ ಮನೆ ಕೆಲಸದ ಆಳು ಏನೋ ಕೆಲಸ ಮಾಡ್ತಿರ್ತಾನೆ. ಅವನ್ ಕೆಲಸದಲ್ಲಿ ಬ್ಯುಸಿ ಆಗಿರ್ತಾನೆ. ಇವನಿಗೆ ಟೈಮ್ ಪಾಸ್ ಆಗ್ತಿರಲ್ಲ, ಸುಮ್ಮನೆ ಏನಾದ್ರೂ ತರಲೆ ಮಾಡ್ಬೇಕು ಅನ್ಸುತ್ತಂತೆ. ಜಮೀನ್ದಾರ ಅವನ ಕೆಲಸದವನ್ ಕರೆದು, "ತಿಮ್ಮ, ನಿನ್ಗೊಂದು ಕ್ವಶನ್ ಕೇಳಿಸ್ತೀನಿ, ಉತ್ತರ ಹೇಳು" ಅಂತ. "ಕೇಳಿ ಯಜಮಾನ್ರೆ" ಅಂತ. ಇವನು ಟೈಮ್ ಪಾಸಿಗೆ ಕೇಳ್ತಾ ಇರೋದು. "ತಿಮ್ಮ, ನಿನ್ ಪ್ರಕಾರ ಈ ಸೆಕ್ಸ್ ಅನ್ನೋದಿದೆಯಲ್ಲ, ಅದು ಶ್ರಮನ ಸುಖಾನ?" ಅಂತ ಕೇಳ್ತಾನಂತೆ. ಸೆಕ್ಸ್ ಅನ್ನೋದಿದೆಯಲ್ಲ, ಅದು ಶ್ರಮನ ಸುಖಾನ ಅಂತ. ಅವಾಗ ತಿಮ್ಮ ಹೇಳ್ತಾನಂತೆ, ಸ್ವಲ್ಪ ಯೋಚನೆ ಮಾಡಿ, "ಯಜಮಾನ್ರೆ, ಬಹುಶಃ ಅದು ಸುಖಾನೇ ಇರಬೇಕು. ಶ್ರಮ ಆಗಿದ್ರೆ ನೀವು ನಮ್ಮ ಹತ್ರ ಮಾಡಿಸ್ತಿದ್ರಿ" ಅಂತ. ಅಲ್ವಾ? ಈ ಸಮಾಜದಲ್ಲಿ ಒಂದು ವರ್ಗ ಶ್ರಮ ಪಡುತ್ತೆ, ಒಂದು ವರ್ಗ ಸುಖ ಪಡುತ್ತೆ. ಶ್ರಮ ಒಂದು ವರ್ಗಕ್ಕೆ ಮೀಸಲಾಗ್ಬಿಟ್ಟಿದೆ, ಒಂದು ವರ್ಗಕ್ಕೆ ಸುಖ ಮೀಸಲಾಗ್ಬಿಟ್ಟಿದೆ. ಅದನ್ನ ನಾವು ಎಲ್ಲ ಸಾಧ್ಯವಿರುವ ಎಲ್ಲ ಆಯಾಮಗಳಲ್ಲೂ ಅದನ್ನ ವಿರೋಧಿಸ್ಕೊಂಡು ಬರಬೇಕು. ಅದಕ್ಕೆ ಪ್ರತಿಭಟನೆ ಹಾದಿಗಳನ್ನ ಕಂಡ್ಕೋಬೇಕಾದ ಅವಶ್ಯಕತೆ ಇದೆ. ಅಂಬೇಡ್ಕರ್ ಅವರು ಆ ಕಾಲದಲ್ಲಿ ಒಂದು ದಾರಿ ತೋರಿಸಿ ಹೋದ್ರು. ಬಟ್ ಆ ದಾರಿಲಿ ನಾವು ಎಷ್ಟು ಮುಂದೆ ಬಂದಿದ್ದೀವಿ, ಎಷ್ಟು ಸಾಧನೆ ಆಗಿದೆ, ಅವರ ಆಶಯಗಳು ಎಷ್ಟು ಈಡೇರಿದೆ ಅನ್ನೋದು ನಾವು ಇವತ್ತು ನಮ್ಮನ್ನೇ ಕೇಳ್ಕೋಬೇಕು, ಆತ್ಮವಿಮರ್ಶೆ ಮಾಡ್ಕೋಬೇಕು. ಖಂಡಿತವಾಗೂ ಅಂಬೇಡ್ಕರ್ ಅವರು ಅಂದ್ಕೊಂಡ ಮಟ್ಟದ ಸಮಾನತೆನ ನಾವೆಲ್ಲ ಮುಟ್ಟಿಲ್ಲ ಇನ್ನು. ನಾವಿನ್ನೂ ಒಳಗಡೆನೆ ಹೋಗ್ತಾ ಇದೀವಿ. ನಮ್ಮನ್ನ ಹಿಂದೆಳೆಯುವ ಕೈಗಳ ಜೊತೆನೆ ನಾವು ಹೋಗ್ತಿದೀವಿ ಹೊರತು ನಮ್ಮನ್ನ ಮುಂದೆ ತಳ್ಳೋ ಕೈಗಳ ಜೊತೆ ಹೋಗ್ತಿಲ್ಲ. ನಾನು ಇದು ಯಾಕೆ ಹೇಳ್ತೀನಿ, ಇಲ್ಲಿ ರಾಜಕೀಯ ಬೇಡ ಅನ್ನೋ ಕಾರಣಕ್ಕೆ ಹಿಂದೆಳೆಯುವ ಕೈಗಳಂತೀನಿ. ಯಾರು ಹಿಂದೆಳೆಯುವ ಕೈಗಳು ನಿಮಗೆ ಬಿಟ್ಟಿದ್ದು. ಮತ್ತೆ ನೀವು ಯಾರನ್ನ ಅಂಬೇಡ್ಕರ್ ಅವರು ಇಡೀ ಜೀವಮಾನವಿಡೀ ವಿರೋಧಿಸ್ಕೊಂಡು ಬಂದ್ರು, ಯಾರ ಶೋಷಣೆಯನ್ನ ಇಡೀ ಜಗತ್ತಿಗೆ ತೋರಿಸಿ ಅದಲ್ಲ ಅಂತ ಹೇಳಿದ್ರು, ಮತ್ತೆ ಅವರಿಗೆ ಜೈ ಅನ್ನೋದಾದ್ರೆ ಅಂಬೇಡ್ಕರ್ ಅವರ ಆತ್ಮ ಖಂಡಿತ ಶಾಂತಿ ಸಿಗಲ್ಲ, ಅವರು ಖಂಡಿತ ನಿಮ್ಮನ್ನ ಕ್ಷಮಿಸಲ್ಲ.
ಅದು ಬಿಟ್ಬಿಡೋಣ. ಸಿನಿಮಾ ವಿಷಯಕ್ಕೆ ಬಂದಾಗ ಈ ಹಾಡಿನಲ್ಲಿ ನಾವು ಟ್ರೈ ಮಾಡಿದ್ದು ಅದೇನೆ. ನನಗೆ ತುಂಬಾ ಖುಷಿ ಆಯ್ತು. ನಾವು ಕರ್ಣ, ನಿಮ್ಗೂ ನಿಮ್ಮ ಅಭಿಪ್ರಾಯ ಇದೇ ಇರುತ್ತೆ, ಕರ್ಣನ್ನು ಅಸುರನ್ನು ಆ ಥರ ಸಿನಿಮಾಗಳು ನೋಡಿದಾಗ ಸಿನಿಮಾ ಎಂಥ ಪ್ರಭಾವಿ ಮಾಧ್ಯಮ, ಪ್ರತಿಯೊಬ್ಬ ಸಾಮಾನ್ಯ ಮನುಷ್ಯನನ್ನು ಕಟ್ಟಕಡೆಯ ಮನುಷ್ಯನನ್ನು ತಲುಪುವಂತ ಒಂದು ತಾಕತ್ತಿರುವಂತ, ಮತ್ತೆ ಅವನು ಬದಲು ಮಾಡಲು ತಾಕತ್ತಿರುವಂತ ಅದ್ಭುತ ಮಾಧ್ಯಮ ಸಿನಿಮಾ. ಒಂದು ಏನು ಲೈಟ್ ಆಫ್ ಮಾಡಿ ಒಂದ್ 2.5 ಗಂಟೆ ಕೂರ್ಸ್ ಅದೊಂದು ಪ್ರಯೋಗಾಲಯ ಇದ್ದಂಗೆ. ಅಲ್ಲಿ ಅವನ ಮನಸ್ಸಿನ ಕೆಮಿಸ್ಟ್ರಿಯನ್ನ ಬದಲು ಮಾಡ್ಬಿಡ್ಬೋದು. ಪ್ರಭಾವಿ ನಿರ್ದೇಶಕ ಒಬ್ಬ ಒಂದು ಸಿನಿಮಾ ಮಾಡಿದ್ರೆ, ಒಂದು ಕತೆ ಮಾಡಿದ್ರೆ ಆ ಶಕ್ತಿ ಖಂಡಿತ ಇರುತ್ತೆ. ಈ ಅಸುರನ್ ತರದ್ದು ಅಥವಾ ಕರ್ಣನ್ ತರದ್ದು ನಮ್ಮಲ್ಲಿ ಯಾಕೆ ಬರ್ತಿಲ್ಲ ಅನ್ನೋ ತರದ ವ್ಯಥೆ ಎಲ್ರಿಗೂ ಇತ್ತು. ಬಹುಶಃ ಅದಕ್ಕೆ ಕರ್ಣನವರೇ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ ಈ deerabhagathray ಸಿನಿಮಾದ ಮೂಲಕ ಅಂತ ನನ್ಗೆ ಅನ್ಸುತ್ತೆ. ಖುಷಿ ಅಂದ್ರೆ ನಮ್ಗೆ ಪರಿಚಯ ಇರೋ ಒಂದಷ್ಟು ಜನರು ಈ ಸಿನಿಮಾ ನಿರ್ಮಾಣದಲ್ಲೂ ತೊಡ್ಕೊಂಡಿದ್ರು. ನಾನು ತುಂಬಾ ಖುಷಿ ಪಟ್ಟು ಬರ್ದಿರೋ ಹಾಡುಗಳು, ಕೆಲವು ಲೈನ್ಗಳು ನನಗೂ ಕೂಡ ಈಗ ಕೇಳುವಾಗ ನನಗೆ ರೋಮಾಂಚನ ಆಗುತ್ತೆ. ಅಂದ್ರೆ ನಾನು ಬರ್ದ ಲೈನ್, ನಾನು ಬೇರೆಯವ್ರು ಬರ್ದ ಲೈನ್ಗಳಿಂದ ರೋಮಾಂಚನ ಅನುಭವಿಸಿದ್ ಜಾಸ್ತಿ, ಬಟ್ ನಮ್ಮ ಲೈನ್ಗಳೇ ನಮ್ಗೆ ರೋಮಾಂಚನ ಕೊಡುವಾಗ ಅದೇನೋ ಖುಷಿ ಆಗತ್ತೆ. ಸುರಿಸಿ ದಿನ ಬಡಬಗ್ಗರು ಬೆವರು, ನಿಮಗಿತ್ತರು ಸಿರಿವಂತಿಕೆ ಪೊಗರು, ಯಜಮಾನಿಕೆ ದಬ್ಬಾಳಿಕೆ ಎದ್ದರು ಸಿಡಿದೆದ್ದರು ಬರಿಗಾಲಿನ ಜನರು. ಇದು ನಮ್ಮ ಆಶಯ. ಈ ಸಿನಿಮಾದ ಮೂಲಕ ಎಲ್ಲೋ ಒಬ್ಬನಾದ್ರೂ ದೌರ್ಜನ್ಯದ ವಿರುದ್ಧ ಎದ್ದು ನಿಲ್ಬೇಕು. ಎಲ್ಲೋ ಒಬ್ಬ ಅಲ್ಲ, ಊರಲ್ಲಿ ಒಬ್ಬೊಬ್ಬ ಆಗ್ಬೇಕು ಆಕ್ಚುಲಿ. ಅದು ಖಂಡಿತ ಕೊನೆ ಪಕ್ಷ ಎಲ್ಲೋ ಒಬ್ಬನಾದ್ರೂ ಎದ್ದು ನಿಲ್ಲಿ. ಚೆ ಗವೇರಾ ಅವ್ರು ಹೇಳ್ದಂಗೆ ಜಗತ್ತಿನ ಯಾವುದೇ ಮೂಲೆಯಲ್ಲಿ ದೌರ್ಜನ್ಯ ವಿರುದ್ಧ ನೀನ್ ನಿಂತ್ರೆ ನೀನ್ ನನ್ನ ಸಂಗಾತಿ ಅಂತ ಹಂಗೆ ಅವರೆಲ್ಲರೂ ನಮ್ಮ ಸಂಗಾತಿಗಳಾಗ್ತಾರೆ. ಜೊತೆಗೆ ದುಡಿದು ದಣಿದ ಕೈಗಳೇ ಇನ್ನ ಆಳಬೇಕು ಈ ಜಗವನ್ನ, ಈ ಕಾನ್ಸೆಪ್ಟ್ ಕೂಡ ನೋಡಿ ಎಷ್ಟು ತಾರತಮ್ಯ. ಸ್ವಲ್ಪ ಜಾಸ್ತಿ ಮಾತಾಡ್ತಿದ್ದೀನಿ ಯಾಕಂದ್ರೆ ವಿಷಯ ಇದೆ. ಬೇರೆ ಸಿನಿಮಾಗಳಲ್ಲಿ ಬರ್ದಾಗ, ಲವ್ ಸಾಂಗ್ ಬರ್ದಾಗ ವಿಷಯ ಇರಲ್ಲ, ಇದು ಹಂಗೆ ಹಿಂಗೆ ಹೇಳಿ ಮುಗಿಸ್ಬೇಕಾಗತ್ತೆ, ಕ್ಷಮಿಸಿ. ನೋಡಿ, ಸುಮ್ಮನೆ ನೀವು ಯೋಚನೆ ಮಾಡ್ತಿಲ್ಲ, ನೀವು ಕೇಳ್ತಾ ಇಲ್ಲ. ಯಾವುದೋ ಕಂಪ್ಯೂಟರ್ ಕೆಲಸ ಮಾಡೋರು AC ರೂಮಲ್ಲಿ ಕೂತ್ಕೊಂಡು ಒಳ್ಳೆಯ ಟೀ ಕಾಫಿ ಆಗಾಗ ಸಪ್ಲೈ ಆಗ್ತಾ ಚಂದದ ವಾತಾವರಣದಲ್ಲಿ ಕೆಲಸ ಮಾಡೋರ ಸ್ಯಾಲ್ರಿ 1 ಲಕ್ಷದ ಮೇಲಿರುತ್ತೆ ತಿಂಗಳಿಗೆ. ಆದ್ರೆ ಯಾವುದೋ 21ನೇ ಮಹಡಿಗೆ ಒಂದು ಸಣ್ಣ ಹಗ್ಗದ ಆಧಾರದಲ್ಲಿ ಒಂದು ಸಣ್ಣ ಕೋಲಿನ ಮೇಲೆ ಕೂತ್ಕೊಂಡು ಬಣ್ಣ ಬಳಿಯೋನಿಗೆ 500 ರೂಪಾಯಿ 600 ರೂಪಾಯಿ ಇರುತ್ತೆ. ಜೀವವನ್ನೇ ಪಣಕ್ಕಿಟ್ಟು ಕೆಲಸ ಮಾಡ್ತಿರ್ತಾರೆ. ಈ ಸಮಾಜ ತನ್ಗೆ ಅನುಕೂಲವಾದ ವ್ಯವಸ್ಥೆಯನ್ನು ಸೃಷ್ಟಿ ಮಾಡ್ಕೊಂಡಿದೆ. ದೈಹಿಕ ಶ್ರಮಕ್ಕೆ ಬೆಲೆ ಇಲ್ಲ. ದೈಹಿಕ ಶ್ರಮ ಅಂದ್ರೆ ಅವನ ದೇಹನೇ ತೇಯೋದು ಆಲ್ಮೋಸ್ಟ್. ಆದ್ರೆ ಮಾನಸಿಕ ಶ್ರಮವನ್ನ ಶ್ರೇಷ್ಠ ಅನ್ಕೊಂಡಿದೆ. ತುಂಬಾ ಏನ್ ದೊಡ್ಡ ಕೆಲಸ ಯಾರು ಮಾಡ್ತಿಲ್ಲ, ಎಲ್ಲರೂ ಡಿಜಿಟಲ್ ಗುಮಾಸ್ತಾರೆ.
ಯಾವ ಸೈಂಟಿಸ್ಟ್ ಕೆಲಸನೂ ಮಾಡ್ತಿಲ್ಲ. IT company ಒಳಗೆ ಕೂತವರು ದೊಡ್ಡ ಸೈಂಟಿಸ್ಟ್ ತರ ಯಾರು ಏನೂ ಕಂಡುಹಿಡಿತಿಲ್ಲ. ಅದು ಎಸ್ಪೆಷಲಿ ನಮ್ಮವರು. ನಾವು ಆಕ್ಚುಲಿ ಯಾರೋ ಮಾಡಿದ ಸಾಫ್ಟ್ವೇರ್ಗೆ ಡಿಜಿಟಲ್ ಗುಮಾಸ್ತಿಕೆ ಮಾಡ್ತಿರೋರೇ ಜಾಸ್ತಿ ನಮ್ಮಲ್ಲಿ ಇರ್ಬೋದು. ಕೆಲವರು ಕಂಡುಹಿಡಿದವ್ರು ಇದ್ದಾರೆ, ಅದು ತುಂಬಾ ಕಮ್ಮಿ. ಆದ್ರೆ ಈ ವ್ಯತ್ಯಾಸ ನೀವು ಕೇಳದೆ ಇದ್ರೆ ನೀವು 300 ರೂಪಾಯಿಗೆ ದುಡಿಬೇಕು, ಅವ್ರು 1 ಲಕ್ಷಕ್ಕೆ ದುಡಿತಾ ಇರ್ತಾರೆ. ದುಡಿಯೋದು ಅಲ್ಲ ಅದು ಆಕ್ಚುಲಿ ಮಾನಸಿಕ ಶ್ರಮ ಹೌದು, ಬಟ್ ಅವ್ರ ಬಟ್ಟೆ ಒಂದು ಒಂದು ನೆರಿಗೆ ಹಾಳಾಗಲ್ಲ, ನಿಮ್ಮ ಇಡೀ ದೇಹ ಹಾಳಾಗಿರುತ್ತೆ. ಇಡೀ ದೇಹದ ಮೇಲೆ ಗೀರ್ ಬಿದ್ದಿರುತ್ತೆ, ರಕ್ತ ಸುರಿದಿರುತ್ತೆ, ಬೆವರು ಸುರಿದಿರುತ್ತೆ, ಆಯಾಸ ಆಗಿರುತ್ತೆ. ಈ ಬೇಸಿಕ್ ವ್ಯತ್ಯಾಸಗಳು ನಿಮ್ಗೆ ಕಾಣಿಸ್ಲಿಲ್ಲ, ಅದನ್ನ ನೀವು ಪ್ರಶ್ನೆ ಮಾಡಲ್ಲ ಅಂದ್ರೆ ಯಾವ ಅಂಬೇಡ್ಕರ್ ಬಂದ್ರು ನಿಮ್ಮನ್ನೆಲ್ಲ ಬದಲಾಯಿಸಕ್ ಆಗಲ್ಲ. ನಿಮ್ಮನ್ನೆಲ್ಲ ಅಂತ ಹೇಳ್ತೀರ, ನಾನು ಸಮಾಜಕ್ಕೆ ಹೇಳ್ತಾ ಇದ್ದೀನಿ, ಯಾರನ್ನು ನಮ್ಮನ್ನೆಲ್ಲ. ಸೊ ಈ ಕೇಳುವಂತಹ ಪ್ರಶ್ನೆ ಕೇಳುವಂತಹ ಸಣ್ಣ ಮಟ್ಟದ ಪ್ರತಿರೋಧವನ್ನಾದ್ರೂ ದಾಖಲಿಸುವಂತಹ ಒಂದು ಗುಣ ಎಲ್ಲರಲ್ಲೂ ಬರ್ಲಿ. ಈ ಸಿನಿಮಾ ಆ ದಿಕ್ಕಿನಲ್ಲಿ ಒಂದು ಸಣ್ಣ ಮಟ್ಟಕ್ಕಾದ್ರು ಬದಲಾವಣೆ ತರಲಿ, ಒಂದು ಸ್ಫೂರ್ತಿ ಕೊಡ್ಲಿ. ಆ ಸಿನಿಮಾ ಕಮರ್ಷಿಯಲ್ ಆಗು ಕೂಡ ಹಿಟ್ ಆಗ್ಬೇಕು. ಇದೆಲ್ಲ ಹೊರತಾಗಿ ಜನ ಇದು ನಮ್ದು ಅನ್ಕೊಂಡ್ರೆ, ಈ ಸಿನಿಮಾ ನಮ್ಮ ಸಮಸ್ಯೆಗಳ ಬಗ್ಗೆ ಮಾತಾಡ್ತಿದೆ, ಇದಕ್ಕೆ ನಾನು ನಿಲ್ಬೇಕು ಅನ್ಕೊಂಡ್ರೆ ಖಂಡಿತ ಜನ ಈ ಸಿನಿಮಾ ಗೆಲ್ಸ್ಬೋದು. ಹಾಗಾಗ್ಲಿ ಅಂತ ಆಶಿಸ್ತೀನಿ. ಮತ್ತೊಮ್ಮೆ ಈ ತಂಡಕ್ಕೆ, ಕರ್ಣನವರ ತಂಡಕ್ಕೆ, ಈ ತರ ಒಂದು ಒಳ್ಳೆ ಕಂಟೆಂಟ್ ಇಟ್ಕೊಂಡು ಸಮಾಜಮುಖಿಯಾಗಿ ಒಂದು ಸಿನಿಮಾ ಮಾಡಿದ್ಕೆ ನಾನು ಧನ್ಯವಾದಗಳು.
ಕೆಲವು ಹಾಡುಗಳಿರುತ್ತೆ. ಈಗ ಸುಮಾರು ಪ್ರೆಸ್ ಮೀಟ್ ಇರ್ಬೋದು, ತುಂಬಾ ಕಡೆ ನಾವು ಸ್ಟೇಜ್ ಮೇಲೆ ಬರೋದಕ್ಕೇನೆ ಮುಜುಗರ ಪಡ್ತಿರ್ತೀವಿ. ಅಂದ್ರೆ ಮಾತಾಡೋದಕ್ಕೂ ಮುಜುಗರ ಪಡ್ತಿರ್ತೀವಿ ಏನೋ ನಮ್ಗೆ. ಆದ್ರೆ ನಾವೆಲ್ಲ ಮುಜುಗರದಿಂದ ಬಂದಿರೋರೆ ಆ ಥರದ್ದೇ. ಬಟ್ ಕೆಲವು ಹಾಡುಗಳು, ಕೆಲವು ವಿಷಯಗಳು ಎಲ್ಲ ಮುಜುಗರ ಬಿಟ್ಟು ನಾನು ಇದನ್ನ ಹೇಳಲೇಬೇಕು ಅನ್ನೋ ಹುಮ್ಮಸ್ ತಂದು ಕೊಟ್ಬಿಡುತ್ತೆ. ಅವಾಗ ಬಾರಿಸು ಕನ್ನಡ ಡಿಮ್ಡಿಮ ಇರ್ಬೋದು, ಇವಾಗ ಈ ಹಾಡಿರ್ಬೋದು. ಹಂಗಾಗಿ ಎಲ್ಲರನ್ನೂ ತಳ್ಳಿ ನಾವು ನಿಂತ್ಕೊಂಡು ಹಾಡ್ಬೇಕು ಅನ್ನೋ ಒಂದು ಹುಮ್ಮಸ್ಸಲ್ಲಿ ಮಾಡಿರೋ ಹಾಡಿದು. ಹಾಗಾಗಿ ಇದು ನನಗೆ ತುಂಬಾ ಪರ್ಸ್ನಲಿ ತುಂಬಾನೇ, ಸರ್ರು ಲಿರಿಕ್ ಬರೆದು ಕೊಟ್ಟಾಗಿಂದ, ಸುಮಾರು ದಿನ ಆಯ್ತು ಅವ್ರು ಬರೆದು ಕೊಟ್ಟು, ಅವಾಗಿಂದನೂ ಅದನ್ನ ಒಂಥರ ಪ್ರತಿ ಲೈನ್ಗಳನ್ನ ಕೇಳಿಸ್ಕೊತಾ ಇದ್ರು ಅದೊಂದು ರೋಮಾಂಚನ ಕ್ರಿಯೇಟ್ ಆಗೋದು. ಒಂದೊಂದು ಲೈನ್ ನಲ್ಲೂ ಒಂದೊಂದು ವಿಷಯಗಳು ಹೇಳಿದ್ದಾರೆ, ಒಂದೊಂದು ಲೈನ್ ನಲ್ಲೂ ಒಂದೊಂದು ಕತೆ ಇದೆ. ತುಂಬಾ ಸ್ಟೋರಿ ಕ್ರಿಯೇಟ್ ಮಾಡೋದಕ್ಕೆ ಅವಕಾಶಗಳಿತ್ತು, ಬಟ್ ಲಿಮಿಟೇಷನ್ ಅಲ್ಲಿ ನಾವು ಆದಷ್ಟು ಇದ್ ಮಾಡಿದೀವಿ. ತುಂಬಾ ಶ್ರಮ ಇದೆ ಈ ಹಾಡಿನ ಹಿಂದೆ. ಎಸ್ಪೆಷಲಿ ಈ ಹಾಡನ್ನ ಮಾಡ್ಬೇಕು ಅಂತ ನಮ್ಮ ಕರ್ಣನ್ ಡೈರೆಕ್ಟರ್ ಅವರು ತುಂಬಾ ಇದಿತ್ತು ಅವ್ರಿಗೆ. ಫಿಲಮ್ ಎಲ್ಲ ರೆಡಿ ಆಗ್ಬಿಟ್ಟಿತ್ತು, ಫಿಲಮ್ ಎಲ್ಲ ನಾವು ಲಾಕ್ ಮಾಡ್ಬಿಟ್ಟಿತ್ತು. ಪ್ರಮೋಷನಲ್ ಸಾಂಗ್ ಮಾಡೋಣ ಅಂತ ಬಂದಾಗ ತುಂಬಾ ಅದನ್ನ ಸಪೋರ್ಟ್ ಮಾಡಿ ನಮ್ಮ ಪ್ರೊಡ್ಯೂಸರ್ ಪ್ರವೀಣ್ ಸರ್ ಅಂತೂ ಗೊತ್ತಲ್ಲ, ಈಗ ಫಿಲಮ್ ಎಲ್ಲ ಮುಗಿದ ಮೇಲೂ ಅದಕ್ಕೆ ಎಕ್ಸ್ಟ್ರಾ ಬಜೆಟ್ ಹಾಕೊಂಡು ಇವೆಲ್ಲ ಮಾಡ್ಬೇಕು ಅಂದ್ರೆ ತುಂಬಾನೇ ದೊಡ್ಡ ಮನ್ಸ್ಬೇಕು. ಮತ್ತೆ ಅವ್ರಿಗೂ ಅಷ್ಟೇ, ಇದನ್ನ ನಾನು ಹೇಳ್ಬೇಕು ಅನ್ನೋ ಛಲ ಎಲ್ಲರಿಗೂ ಇತ್ತು. ಹಂಗಾಗಿ ಇದನ್ನ ರೆಡಿ ಆಯ್ತು.
ಮತ್ತೆ ತುಂಬಾ ನಮ್ಗೆ ದೊಡ್ಡ thanks ಹೇಳ್ಬೇಕಾಗಿರೋದು ಶೇಖರ್ DFD ಅವರೇ ಇದನ್ನ ಈ ಪ್ರಮೋಷನಲ್ ಸಾಂಗ್ ಡೈರೆಕ್ಟ್ ಮಾಡಿದ್ದು. ಅದೇನಾದ್ರು ನಾವು ಬಾರಿಸು ಕನ್ನಡ ಡಿಮ್ ಮಾಡುವಾಗ್ಲೂ ಅವ್ರು DOP ಆಗಿ ಕೆಲಸ ಮಾಡಿದ್ರು ಅದಕ್ಕೆ. ಹಾಗಾಗಿ ಅದೇನೋ ಅದು ಚೆನ್ನಾಗಿ ವರ್ಕ್ ಆಯ್ತು. ತುಂಬಾ ಅದ್ಭುತವಾಗಿ ಮಾಡಿಕೊಟ್ರು. ಮತ್ತೆ ನಮ್ಮ ಧನು ಮಾಸ್ಟ್ರು ಕೊರಿಯೋಗ್ರಫರ್, ಅವರು ಕೊರಿಯೋಗ್ರಫಿ ಮಾಡಿದ್ರು. ಅವ್ರಿಗೂ ಅಷ್ಟೇ, ಅವ್ರಿಗೆ ಅಂದ್ರೆ ಹಾಡು ಕೇಳಿಸ್ತಾ ಇದ್ದಂಗೆನೆ ಅವ್ರಿಗೆ ಐಡಿಯಾಸ್ಗಳು ಬರಕ್ ಶುರು ಆಗ್ಬಿಡ್ತು. ಹಿಂಗ್ ಮಾಡೋಣ, ಹಿಂಗ್ ಮಾಡೋಣ ಅಂತ ಎಲ್ಲರೂ. ಅಂದ್ರೆ ಹಾಡು ಕೇಳಿಸ್ದವರೆಲ್ಲ ಸರ್ ತುಂಬಾ ಅವರೇ ವಾಲಂಟಿಯರ್ ಆಗಿ ಮಾಡೋಣ, ಇದ್ ಮಾಡೋಣ ಮಾಡೋಣ ಅನ್ಕೊಂಡು ಪರ್ಸನಲ್ ಆಗಿ ಬಂದು ಎಲ್ಲಾರು ಒಗ್ಗೂಡಿ ಮಾಡಿರೋ ಹಾಡು. ಆರ್ಟಿಸ್ಟ್ಗಳಿರ್ಬೋದು, ಇಲ್ಲಿ ಅರುಣ್ ಇದಾರೆ, ಅವರು ಇದ್ ಮಾಡಿದ್ದಾರೆ. ಸೊ ತುಂಬಾ ಅಂದ್ರೆ ತುಂಬಾ ಹೇಳೋದೇನು ಗೊತ್ತಾಗ್ತಿಲ್ಲ ನನಗೆ. ಹಾಗಾಗಿ ಈ ತರ ಆಗಿದ್ದ ಹಾಡು ಧೀರ ಭಗತ್ ರಾಯನಲ್ಲೂ ಈ ಇದೇನು ಈ ವಿಷಯ ಹೇಳಿದೀವಿ, ಇದರ ಅಂದ್ರೆ ಇದರ ಸವಿಸ್ತಾರವಾದ ಒಂದು ಕತೆ ಇದೆ.